ಓಕೆ, ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು welcome. ಇವತ್ತು ನಾವು ಬಂದಿದ್ದೀವಿ ಮತ್ತೊಂದು ಎರಡು ಪ್ರಾಡಕ್ಟನ್ನು ತಗೊಂಡು ಈ ಪ್ರಾಡಕ್ಟ್ ಮತ್ತೆ ಹೇಗಿದೆ ಅಂತ ನಾವು ನೋಡೋಣ. ಬನ್ನಿ ಓಪನ್ ಮಾಡೋಣ. ಮತ್ತು ಓಪನ್ ಮಾಡಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊತಾ ಇದ್ವಿ ಈ ಪ್ರಾಡಕ್ಟ್ ಹೇಗಿದೆ ಮತ್ತು ಅದರ ಬಗ್ಗೆ ಪೂರ ಡೀಟೇಲ್ಸನ್ನು ನಾವು ತಿಳ್ಕೊಂಡು ಮತ್ತೆ ಈ ವಿಡಿಯೋನ ಎಂಡ್ ಮಾಡೋಣಂತೆ. ಬನ್ನಿ ಹಾಗಾದರೆ ಈ ಒಂದು ಎರಡು ಪ್ರಾಡಕ್ಟ್ನ ನಾವು ಓಪನ್ ಮಾಡ್ತಾ ಇದ್ದೀವಿ. ಬನ್ನಿ ಓಪನ್ ಮಾಡೋಣ. ಮತ್ತೆ ಓಪನ್ ಮಾಡಿ ಕ್ಯಾಸ ನಾವು ನೋಡೋಣ ಏನಿದಾವೆ ಪ್ರಾಡಕ್ಟು ಮತ್ತು ನಮ್ಮ ಒಂದು ಅಮೆಜಾನ್ನಲ್ಲಿ ನಾವು ಎಷ್ಟು ಪೇ ಮಾಡಿ ಈ ಪ್ರಾಡಕ್ಟ್ನ ನಾವು ತರಿಸಿದ್ದೀವಿ ಅಂತೇಳಿ. ಓಕೆ, ಬನ್ನಿ ಹಾಗಾದರೆ ಈ ವಿಡಿಯೋನ ಚಾಲು ಮಾಡೋಣ. ಓಕೆ, ಇದು ತೆಗಿನ, ಇದು ತೆಗಿಯೋಣ, ಯಾವ್ದು ತೆಗಿಬೇಕು, ಯಾವ್ದು ತೆಗಿಬೇಕು? ಫಸ್ಟ್ ಇದೇ ತೆಗಿಬಿಡ್ತೀನಿ. ಇದೇ ನಮಗೆ ಅರ್ಜೆಂಟ್ ಇದೆ. ಓಕೆ, ಇದು ನಮಗೆ ಅರ್ಜೆಂಟ್ ಇದೆ, ಅದಕ್ಕೆ ನಾವು ಇದನ್ನು ಓಪನ್ ಮಾಡ್ತಾ ಇದೀವಿ. ಸೊ ಕಟ್ ಮಾಡೋಕ್ಕೆ ಚಾಕು ತೊಗೊಂಬರ್ತೀನಿ. ಓಕೆ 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 ಓಕೆ, ಇಲ್ಲಿದೆ ಚಾಕು. ಟಡನ್ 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 ಹಿಂಗೆ ಹಿಡ್ದು ಓಕೆ, ನಾವು ತೆಗಿತಾ ಇದ್ದೀವಿ ನಮ್ಮ ಪ್ರಾಡಕ್ಟ್. ಶಕ್ತಿಶಾಲಿ ಪ್ರದರ್ಶನದಲ್ಲಿ ನಾವು ವಿನ್ ಆಗಿ ಬಂದಿದ್ದೀವಿ. ಓಕೆ, ಇದು ನಾವು ಪೌಡರ್ ಎದರದಂತ ಹೇಳ್ಬೋದು. ಬನ್ನಿ ನೋಡೋಣ ಏನಿದೆ ಪೌಡರ್ ಅಂತೇಳಿ. ಓಕೆ, ನಮಗೆ ಎಷ್ಟು ನಾವು ಪೇ ಮಾಡಿದ್ವಿ ಅನ್ನೋದು ಇಲ್ಲಿ ನಮಗೆ ಬಿಲ್ ಇದೆ. ಬಿಲ್ನಲ್ಲಿ ನಾವು ನೋಡೋಣ. ಬಿಲ್ಲು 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 ಬಿಲ್ ಇದೆ, ಆದರೆ ಕಟ್ ಮಾಡಿಬಿಟ್ರೆ ಅದಕ್ಕೆ ರೇಟ ಇಲ್ಲ. ಓಕೆ, ನಾವು ಇದು ಪ್ರಾಡಕ್ಟ್ ಬಗ್ಗೆ ಹೇಳಬೇಕಾಗಿದ್ದು ಏನಪ್ಪ ಅಂದರೆ, ಓಕೆ ನೋಡೋಣ ಅಮೆಜಾನ್ನಲ್ಲಿ ಎಷ್ಟು ನಾವು ಇದನ್ನು ಪರ್ಚೇಸ್ ಮಾಡೋದಕ್ಕೆ ರೇಟ್ ಇದೆ ಮತ್ತು ನಾವು ಇದು ಎದಕ್ಕೆ ನಾವು ಪರ್ಚೇಸ್ ಮಾಡಬೇಕು ಅನ್ನೋದು ಕೂಡ ನೋಡೋಣ. ಬನ್ನಿ ತಿಳ್ಕೊತಾ ಇದ್ದೀವಿ. ಇವಾಗ ಸಣ್ಣ ಪುಟ್ಟ ಮಾತುಗಳಲ್ಲಿ ನಾವು ಇಂಟ್ರೆಸ್ಟ್ ಮಾಡಿಲ್ಲ ಅಂದರೆ ಇದು ಪ್ರಾಡಕ್ಟ್ ಏನು ಅನ್ನೋದು ನಮಗೆ ಗೊತ್ತಾಗಲ್ಲ. ಓಕೆ, ನಾವು ಸ್ಕ್ಯಾನ್ ಮಾಡ್ತಾ ಇದ್ದೀವಿ. ಈ ಪೌಡ್ರು ಸ್ಕ್ಯಾನ್ ಮಾಡಿದ್ರೆ ಸಾಕು, ಅಮೆಜಾನ್ನಲ್ಲಿ ಗೊತ್ತಾಗ್ಬಿಡುತ್ತೆ. ಓಕೆ, ಸ್ಕ್ಯಾನ್, ಓಕೆ ಸ್ಕ್ಯಾನ್ ಆಗ್ತಾ ಇದೆ ನೋಡಿ. ಓಕೆ, ಸ್ಕ್ಯಾನ್ ಆಗ್ತಾ ಇದೆ. ಆಯಿತು, ಬಂತು ನಮಗೆ ಇಲ್ಲಿ ಮುಂದೆ ನಮ್ಮ ಒಂದು ಪೌಡರ್. ಓಕೆ, ಇಲ್ಲಿ ನಾವು ನೋಡ್ಬೋದು 235 ಇದೆ ಮತ್ತು ಇಲ್ಲಿ 174 ಇದೆ. ಏನು ಡಿಫ್ರೆನ್ಸ್ ಇದೆ ಅಂತಲೂ ಕೂಡ ನಾವು ನೋಡೋಣ ಇದರಲ್ಲಿ. ಓಕೆ, ಇದು ಗ್ರಾಮ್ ಎಷ್ಟಿದೆ? 200 ಗ್ರಾಮ್ ಇದೆ. ಓಕೆ, ವೇಟ್ 200 ಗ್ರಾಮ್ ಇದೆ ಇಲ್ಲಿ ಬರ್ದಾರ. ಓಕೆ, 200 ಗ್ರಾಮ್ ಇಲ್ಲಿ ಬರ್ದಾರ, 200 ಗ್ರಾಮ್ ಅಂತೇಳಿ. ಓಕೆ, ಬನ್ನಿ ಹಾಗಾದ್ರೆ ಇದು ಎದಕ್ಕೆ ಯೂಸ್ ಆಗುತ್ತೆ ಮತ್ತು ಇದಕ್ಕೆ ಅದಕ್ಕೆ ನಾವು ತರಿಸಿದ್ರೆ ಏನೇನು ಲಾಭ ಇದೆ ಸಣ್ಣ ಪುಟ್ಟದಲ್ಲಿ ನಾವು ಈ ಮಾತುಕೊಳ್ಳಿಲ್ಲ ಅಂದರೆ ನಮಗೆ ಗೊತ್ತಾಗಲ್ಲ ಏನು ಲಾಭ ಇದೆ ಅಂತೇಳಿ. ಬನ್ನಿ ಮುಂದೆ ನೋಡೋಣ. ಓಕೆ, 1 ಸೆಕೆಂಡ್ ಇದ್ರ ಬಗ್ಗೆ ನಾನು ತಿಳ್ಕೊಂಡು ನಿಮಗೆ ಹೇಳ್ತೀನಿ ಏನು ಅನ್ನೋದು. ಓಕೆ, ಬನ್ನಿ. ಓಕೆ, ಈ ಪೌಡರ್ ನಾವು ಎದಕ್ಕೆ ತಂದಿದ್ದೀವಿ ಅಂದರೆ ಒಂದು ಪಾಯಿಂಟ್ ನಾವು ಇಲ್ಲಿ ಇಡ್ತಾ ಇದ್ದೀವಿ. ಏನಪ್ಪ ಅಂದರೆ ಬಾಡಿ ಹೀಟ್ ಆಗುತ್ತೆ. ಓಕೆ, ಬಾಡಿ ಹೀಟ್ ಈ ಒಂದು ಪೌಡರು ನಾವು ಬಿಸಿ ನೀರು ಮಾಡಿ ಅದರಲ್ಲಿ ಒಂದು ಚಮಚ ಹಾಕಿ ಅಲ್ಲಾಡಿಸಿ ಕುಡಿದು ಬಿಟ್ರಪ್ಪ ಅಂದರೆ ತಿಳ್ಕೊಳ್ಳಿ, ಹೀಟು ಕಡಿಮೆ ಆಗತ್ತಂತೆ. ಓಕೆ, ಇದರಲ್ಲಿ ಬೇರೆ ಬೇರೆ ಥರನೂ ಲಾಭ ಇದೆ. ಏನೇನು ಲಾಭ ಇದೆ ಅಂದರೆ ರಕ್ತ ಚಲನ ಚಲೋ ಆಗುತ್ತೆ, ಮತ್ತು ಹೊಟ್ಟೆ ನೋವು ಮತ್ತು ಹಸು ಆಗ್ತಾ ಇಲ್ಲ ಅಂದರೆ ಅದನ್ನು ಕೂಡ ಆಗುತ್ತೆ, ಮತ್ತು ಬೇರೆ ಬೇರೆ ಥರನೂ ಇದೆ. ಓಕೆ, ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಓಕೆ, ಲಿಂಕು ಕೂಡ ಕೊಟ್ಟಿರ್ತೀನಿ. ಸೊ ಮಸ್ತ್ ಇದೆ, ಅದಕ್ಕೆ ನಾನು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ. ಓಕೆ, ಇದು ಒಂದು ಪೌಡ್ರ್ ಏನೇನೆಲ್ಲ ಮಾಡುತ್ತೆ ಅನ್ನೋದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ಓಕೆ, ಇದರಲ್ಲಿ ನಾವು ಹೇಳಬೇಕಂದ್ರೆ
ಓಕೆ, ನಾವು ತಂದಿದ್ದೀವಿ ಒಂದು ಪ್ರಾಡಕ್ಟು, ಅದನ್ನು ನಾವು ನೋಡ್ಬೋದು ಮತ್ತು ಓಪನ್ ಮಾಡಿ ನಾವು ನೋಡಿದ್ವಿ. ಇವಾಗ ಏನಪ್ಪ ಅಂದರೆ ಒಂದು ಪೌಡ್ರ್. ಓಕೆ, ನಮಗೆ ಏನೇನು ಯೂಸ್ ಆಗುತ್ತೆ ಏನಿಲ್ಲ ಕೂಡ ನಾವು ನೋಡಿದ್ವಿ. ಮತ್ತು ನಿಮಗೆ ಎಲ್ಲ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತು ಹೇಳಬೇಕಾಗಿದ್ದು ನಾವು ಎಷ್ಟು ಹಣ ಪೇ ಮಾಡಿವಿ ಅಮೆಜಾನ್ಗೆ. ಬನ್ನಿ ಹಾಗಾದರೆ ನೋಡ್ತಾ ಇದ್ವಿ, ನಾವು ಪೇ ಮಾಡಿದ್ವಿ 235. ಓಕೆ, ನಾವಿಲ್ಲಿ ಆರ್ಡರ್ ನಾವು ನೋಡ್ಬೋದು, ನಮ್ಮ ಒಂದು ಪೇ ನಾವು ಮಾಡಿದ್ದೀವಿ 235. ಮತ್ತು ಈ ಒಂದು ಪೌಡ್ರ್ ಹೇಗಿದೆ ಅನ್ನೋದು ಮುಂದೆ ನೋಡೋಣ ಬನ್ನಿ ಹಾಗಾದರೆ.
ಹೀಟ್ ಆಗ್ತಾ ಇಲ್ಲ ನಾನು ಹೇಳ್ತಾ ಇದ್ದೀನಿ. ಓಕೆ, ಇದು ಹೀಟ್ ಆದರೆ ಪಾದ ಕುಡಿಬೋದು, ಮತ್ತು ರಕ್ತ ಚಲನ ಕರೆಕ್ಟ್ ಆಗ್ತಾ ಇಲ್ಲ ಅಂದ್ರೆ ಕುಡಿಬೋದು, ಮತ್ತು ಹಸು ಆಗ್ತಾ ಇಲ್ಲ ಅಂದರೆ ಇದನ್ನು ಕೂಡ ಕುಡಿಬೋದು. ಮತ್ತು ಬೇರೆ ಬೇರೆ ಥರ ಇದೆ. ಓಕೆ, ಲಿಂಬೆಹಣ್ಣು ಮತ್ತು ಅವು ಹನಿ, ಜೇನುತುಪ್ಪ ಎಲ್ಲ ಹಾಕಿ ಮಾಡಿ ಕುಡಿಬೇಕು. ಅದಕ್ಕೆ ಹೇಳ್ತಾ ಇರೋದು ಡಿಸ್ಕ್ರಿಪ್ಷನಲ್ಲಿ ಪೂರಾ ಲಿಂಕು ನಾನು ಕೊಡ್ತಾ ಇದ್ದೀನಿ, ಹೋಗಿ ವಾಚ್ ಮಾಡ್ಬೋದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ಪೂರಾ ಡೀಟೇಲ್ಸ್ ನಾನು ಟೋಟಲ್ ಹಾಕ್ತಾ ಇದ್ದೀನಿ, ಏನೇನು ಲಾಭ ಆಗುತ್ತೆ ಏನೇನಿಲ್ಲ ಅನ್ನೋದು ಕೂಡ ಲಾಭ ಆಗುತ್ತೆ. ಬನ್ನಿ ಹಾಗಾದ್ರೆ ಸಿಗ್ತೀನಿ ಮತ್ತೊಂದು ಬೇರೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್.